Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪತ್ನಿ ಜೊತೆ hasanambe ದರ್ಶನಕ್ಕೆ hd revanna ಆಗಮನ. ನಗರಸಭೆಯ ಬಳಿ ವಾಹನ ನಿಲ್ಲಿಸಿ ನಡ್ಕೊಂಡು ಬಂದ ರೇವಣ್ಣ. ರೇವಣ್ಣ ಕುಟುಂಬಕ್ಕೆ ಮಹಾನಗರ ಪಾಲಿಕೆ ಮೇಯರ್ ಗಿರೀಶ್ ಸಾಥ್ ಕೊಟ್ಟಿದ್ದಾರೆ. ಗೋಲ್ಡ್ ಕಾರ್ಡ್ ಹಿಡಿದುಕೊಂಡು ಆಗಮಿಸಿದ hd revanna ಕ್ಯೂ ಬಿಟ್ಟು ನೇರವಾಗಿ ಮುಖ್ಯ ದ್ವಾರದಲ್ಲಿ ಬಂದ ರೇವಣ್ಣ ದಂಪತಿ. ರೇವಣ್ಣ ದಂಪತಿಯನ್ನ ಮುಖ್ಯ ದ್ವಾರದಲ್ಲಿ ಬಿಟ್ಟು ಪೇಚೆಗೆ ಸಿಲುಕ್ಬಿಟ್ಟಿದ್ದಾರೆ ಸಿಬ್ಬಂದಿ. ಸಾವಿರ ರೂಪಾಯಿ ಕ್ಯೂ ಬಿಟ್ಟು ನೇರವಾಗಿ ದರ್ಶನಕ್ಕೆ ಹೋದ ರೇವಣ್ಣ ದಂಪತಿ. ಸಂಸದರ ಕಾರು ಒಳಗ್ ಬಂದಿಲ್ವಾ ಅಂತ hd revanna ಪ್ರಶ್ನಿಸಿದ್ದಾರೆ. ಅವರಿಗೆ ಬೇರೆ ನ್ಯಾಯ, ನಮ್ಗೇ ಬೇರೆ ನ್ಯಾಯನಾ ಅಂತ ಒಳಗಡೆ ಹೋಗಿದ್ದಾರೆ ರೇವಣ್ಣ ಅವರು. ಒಂದ್ ಸ್ವಲ್ಪ ಸಮಸ್ಯೆ ಇರುಸು ಮುರುಸು ಆಗಿದೆ ಅಲ್ಲಿ.
ನೋಡಿ, ಕರ್ತವ್ಯ ಮಾಡ್ತಾ ಇರೋ ಜೊತೆ ಜಾಸ್ತಿ ಮಾತಾಡಬಾರ್ದು, ತೊಂದರೆ ಕೊಡಬಾರ್ದು ಅವ್ರಿಗೆ.
ಎಸ್ ನೋಡಿ, ರೇವಣ್ಣ ಅವರು ಹಾಸನ ಅಂತ ಬಂದಾಗ ಅಧಿಕಾರವನ್ನು ಅನುಭವಿಸಿದವರು. ಆ ಭಾಗದಲ್ಲಿ ಒಂದೊಳ್ಳೆ ವರ್ಚಸ್ಸು ಅನ್ನೋದು ಕೂಡ ಆಗಿತ್ತು. ಕೆಲವೊಮ್ಮೆ ಹಾಗಾಗತ್ತೆ, ಅಧಿಕಾರದಲ್ಲಿ ಇದ್ದಾಗ ಒಂಥರ, ಅಧಿಕಾರದಲ್ಲಿ ಇಲ್ದಾಗ ಒಂಥರ, ಸಾಮಾನ್ಯರಂತೆ ಆಗಬೇಕು, ಅಧಿಕಾರದಲ್ಲಿ ಇದ್ದಾಗ ಅಧಿಕಾರ ಇದ್ದವ್ರ ಥರ ಆಡಬೇಕು. ಒಂದಷ್ಟು ಬದಲಾವಣೆಗಳು ಸಹಜವಾಗಿ ನಿರೀಕ್ಷಿತ. ಬಟ್ ಅದನ್ನು ಒಪ್ಕೊಳ್ಳೋದಕ್ಕೆ, ಸಹಿಸ್ಕೊಳ್ಳೋದಕ್ಕೆ ಅವರು ರೆಡಿ ಇದ್ದಾರಾ, ಅದು ಇಂಪಾರ್ಟೆಂಟ್ ಆಗತ್ತೆ. ಮೊನ್ನೆನೇ ಡಿ ಸಿ ಮತ್ತು ಉಸ್ತುವಾರಿ ಸಚಿವರು ಖಡಕ್ಕಾಗಿ ಹೇಳ್ಬಿಟ್ಟಿದ್ರು, ಯಾರೇ ಬರಲಿ ಏನೇನು ನಿರ್ದೇಶನ ಕೊಟ್ಟಿದ್ದೀವಿ ಅದೇ ನಿರ್ದೇಶನದಲ್ಲಿ ಎಲ್ಲವೂ ಕೂಡ ಫಾಲೋ ಆಗಬೇಕು ಅಂತ. ಈ ಬಾರಿ ಹಾಸನದಲ್ಲಿ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಅವಕಾಶ ಸಿಗಬೇಕು ಅಂತ ಬಹಳ ಕಟ್ಟುನಿಟ್ಟಿನ ವ್ಯವಸ್ಥೆ ಮಾಡಿದ್ದಾರೆ, ಬಹಳ ಎಚ್ಚರಿಕೆ ವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ರೇವಣ್ಣ ಅವರು ಬಂದಿದ್ದಾರೆ, ಆಗ ಸ್ವಲ್ಪ ಕಿರಿಕಿರಿ ಆಗಿರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್, ಲೈವ್ನಲ್ಲಿ ಜಾಯಿನ್ ಆಗ್ತಿದ್ದಾರೆ ಹಾಸನದಿಂದ. ಪ್ರಕಾಶ್, ರೇವಣ್ಣ ಅವರು ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಗೊಂದಲ, ಇರುಸು ಮುರುಸು, ಅಧಿಕಾರಿಗಳು ಪೇಚಕ್ಕೆ ಸಿಲುಕೋದು ಈ ಥರದ್ದೆಲ್ಲ ಆಗಿದೆ. ಏನ್ ಆಯಿತು ಸದ್ಯ ಎಲ್ಲ ಈಗ ಓಕೆನಾ?
ಆ, ನೀತಿ, ಹಾಸನದ ಜಾತ್ರಾ ಮಹೋತ್ಸವ ಹಿನ್ನೆಲೆಯಲ್ಲಿ ನಾಲ್ಕನೇ ದಿನದ ಸಾರ್ವಜನಿಕ ದರ್ಶನ ಬೆಳಿಗ್ಗೆಯಿಂದ ಆರಂಭವಾಗಿದೆ. ಅಂದರೆ ಜಿಲ್ಲಾಡಳಿತ ಸ್ಪಷ್ಟವಾಗಿ ಒಂದು ಹೇಳಿರುವಂಥದ್ದು, ಅಂದರೆ ಯಾರಾಗಿರ್ಬೋದು, ಮಾಜಿ ಶಾಸಕರಾಗಿ ಯಾರೇ ಬಂದರೂ ಮೊದಲು ಜಿಲ್ಲಾಡಳಿತಕ್ಕೆ ಮಾಹಿತಿ ಕೊಡಬೇಕು, ನಂತರ ಅಲ್ಲಿ ಪ್ರವಾಸಿ ಮಂದಿರ ಪ್ರೋಟೋಕಾಲ್ ವ್ಯವಸ್ಥೆಯನ್ನು ಮಾಡಿದೆ, ಅಲ್ಲಿಂದ ನೇರವಾಗಿ.
ಈಗಾಗಲೇ ಮುಂದು ಮಾಡಿರುವಂತದ್ದು. ಆದ್ರೆ ಇದನ್ನ ಎಲ್ಲೋ ಒಂದ್ ಕಡೆ ಈ ಉಲ್ಲಂಘನೆಯನ್ನ ಮುರಿದಿದ್ದಾರ ಅನ್ನುವ ಆರೋಪಗಳು ಸದ್ಯಕ್ಕೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರ ಮೇಲೆ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಬೆಳಿಗ್ಗೆ ಮಹಾನಗರ ಪಾಲಿಕೆಯ ಆ ಎದುರುಗಡೆ ಇರ್ತಕ್ಕಂತಹ ಪ್ರಮುಖ ದ್ವಾರ ಏನಿದೆ, ಆ ಪ್ರಮುಖ ದ್ವಾರದಲ್ಲಿ ರೇವಣ್ಣ ಮತ್ತೆ ಪತ್ನಿ ಭವಾನಿ ರೇವಣ್ಣ ಇಬ್ರು ಕೂಡ ಕಾಲ್ನಡಿಗೆಯಲ್ಲಿ ನಡೆದುಕೊಂಡು ಬಂದು ದೇವರ ದರ್ಶನವನ್ನು ಕೂಡ ಪಡೆದಿರುವಂತದ್ದು. ಒಂದು ಮಾಹಿತಿ ಪ್ರಕಾರ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಒಂದು ಸಾವಿರ ರೂಪಾಯಿ ಟಿಕೆಟ್ ಅನ್ನು ತೆಗೆದುಕೊಂಡಿದ್ದಾರೆ. ನಂತರದಲ್ಲಿ ಆ ಪ್ರಮುಖ ದ್ವಾರ ಏನಿದೆ ಅಲ್ಲಿ ನಡ್ಕೊಂಡು ಬಂದ್ರೆ ಅದು ಕೂಡ ಶಿಷ್ಟಾಚಾರ ಉಲ್ಲಂಘನೆ ಆಗುತ್ತಾ ಅನ್ನುವ ಪ್ರಶ್ನೆಗಳು ಈಗಾಗಲೇ ಕಾಣಸಿಗ್ತಾ ಇರುವಂತದ್ದು ಒಂದು. ಯಾಕಂದ್ರೆ ಅಧಿಕಾರಿಗಳು ಒಬ್ರಿಗೊಂದು ಇನ್ನೊಬ್ರಿಗೊಂದು ಆ ರೀತಿ ಮಾಡ್ತಾ ಇದಾರೆ ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಈಗಾಗಲೇ ಜಿಲ್ಲಾಡಳಿತ ಒಂದಿಷ್ಟು ಲೋಪದೋಷ ಮಾಡಿದಂತಹ ಅಧಿಕಾರಿಗಳ ಮೇಲೆ, ಆರು ಜನ ಅಧಿಕಾರಿಗಳ ಮೇಲೆ ಈಗಾಗಲೇ ಅಮಾನತನ್ನು ಕೂಡ ಮಾಡಿರುವಂತದ್ದು. ಹಾಗಾದ್ರೆ ಈ ಇದಕ್ಕೆ ಈ ರೀತಿ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆಯಲ್ಲ, ಇದಕ್ಕೆ ಯಾವ ಕ್ರಮ ಕ್ರಮ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಒಂದು ಕಡೆ ಈಗಾಗಲೇ ಗರ್ಭಗುಡಿಯಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮತ್ತೆ ಭವಾನಿ ರೇವಣ್ಣ ಸುಮಾರು ಇಪ್ಪತ್ತೈದು ನಿಮಿಷಗಳ ಕಾಲಕ್ಕೂ ಹೆಚ್ಚು ಹಾಸನಾಂಬೆಯ ಪೂಜೆಯನ್ನು ಕೂಡ ಮಾಡಿರುವಂತದ್ದು, ಗರ್ಭಗುಡಿಯಲ್ಲಿ ನಿಂತಿರುವಂತದ್ದು ಆ ದೃಶ್ಯಾವಳಿಗಳಲ್ಲಿ ಸ್ಪಷ್ಟವಾಗಿ ನೋಡ್ಬೋದು. ಇಬ್ರು ಕೂಡ ಹಾರವನ್ನು ಬದಲಾಯಿಸಿಕೊಂಡಿರುವಂತಹ ವಿಜುವಲ್ ಕೂಡ ಈಗ ಎಲ್ರಿಗೂ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಬೆಳಿಗ್ಗೆ ಅವರು ದರ್ಶನಕ್ಕೆ ಬರುವಂತಹ ಸಂದರ್ಭದಲ್ಲಿ ಅವರ ವಾಹನವನ್ನು ಕೂಡ ಎಲ್ಲಿ ಪ್ರಮುಖ ದ್ವಾರ ಏನಿದೆ ಆ ದ್ವಾರದಲ್ಲಿ ತಡೆಯಲಾಗುತ್ತೆ. ಅಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಒಂದು ಪ್ರಶ್ನೆಯನ್ನು ಕೂಡ ಮಾಡ್ತಾರೆ, ಒಬ್ಬರಿಗೆ ಒಂದು ನ್ಯಾಯ ಇನ್ನೊಬ್ಬರಿಗೆ ಒಂದು ನ್ಯಾಯ ಅನ್ನುವ ಪ್ರಶ್ನೆಯನ್ನು ಕೂಡ ಅಧಿಕಾರಿಗಳಿಗೆ ಮಾಡಿರುವಂತದ್ದು. ಆದ್ರೆ ಅಧಿಕಾರಿಗಳು ಆ ಕಾರನ್ನು ಅಲ್ಲೇ ತಡೆದು ನಿಲ್ಲಿಸ್ತಾರೆ. ನಂತರ ಮಹಾನಗರ ಪಾಲಿಕೆಯ ಎದುರುಗಡೆ ಇರ್ತಕ್ಕಂತಹ ಪ್ರಮುಖ ದ್ವಾರ ಏನಿದೆ ಆ ಪ್ರಮುಖ ದ್ವಾರದಲ್ಲಿ ಇಬ್ರು ಕೂಡ ದರ್ಶನ ಮಾಡ್ಲಿಕ್ಕೆ ನಡೆದುಕೊಂಡು ಬಂದಿರೋದು. ಎಲ್ಲೋ ಒಂದ್ ಕಡೆ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ರ ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ರೀತಿಯಾಗಿ ಆ ಆರೋಪಕ್ಕೆ ರೇವಣ್ಣರವರು ಏನಂತ ಹೇಳಿಕೆ ಕೊಡ್ತಾರೆ, ಜೊತೆಗೆ ಜಿಲ್ಲಾಡಳಿತ ಏನು ಹೇಳಿಕೆ ಕೊಡುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ನೋಡ್ಬೇಕು. ಒಂದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೃಷ್ಣ ಜಿಲ್ಲಾ ಉಸ್ತುವಾರಿ ಸಚಿವರು ಕೃಷ್ಣ ಬೈರೇಗೌಡರು ಕೂಡ ಸಾಕಷ್ಟು ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಅನ್ನು ಹಾಕಿಕೊಂಡಿರುವಂತದ್ದು. ಯಾರೇ ಯಾರೇ ಬಂದರೂ ಕೂಡ ಶಿಷ್ಟಾಚಾರ ಉಲ್ಲಂಘನೆ ಮಾಡುವಂತೆ ಆಗಿಲ್ಲ, ಈಗ ಲೋಪದೋಷ ಎಸಗಿದಂತಹ ಅಧಿಕಾರಿಗಳ ಮೇಲೆ ನಾವು ಕ್ರಮವನ್ನು ಕೈಗೊಂಡಿದ್ದೀವಿ ಅನ್ನುವ ಮಾಹಿತಿಯನ್ನು ಹಾಕುವ ಮುಖಾಂತರ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಮಾಹಿತಿಯ ಸಂದೇಶವನ್ನು ರವಾನೆ ಮಾಡಿದ್ರು. ಇವತ್ತು ಎಲ್ಲೋ ಒಂದ್ ಕಡೆ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ರ ಅನ್ನುವ ಪ್ರಶ್ನೆಗಳು ಅಂದ್ರೆ ಆರೋಪಗಳು ಈಗ ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ನಮಗೆ ಬಂದಿರುವಂತಹ ಮಾಹಿತಿ ಪ್ರಕಾರ ಈಗ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮತ್ತೆ ಭವಾನಿ ರೇವಣ್ಣರವರ ಏನು hasanambe ದರ್ಶನಕ್ಕೆ ಆಗಮಿಸಿದ್ರು. ಅಲ್ಲಿ ದರ್ಶನ ಸಂಪೂರ್ಣವಾಗಿ ಮುಗಿದಿರುವಂತದ್ದು. ಇನ್ನೇನು ಈಗ ಮಾಜಿ ಸಚಿವ ಎಚ್ ಡಿ Revanna ಈಗಾಗಲೇ ಆಚೆಗೆ ಹೋಗುವಂತಹ ನೇರವಾದಂತಹ ದೃಶ್ಯಾವಳಿ, ಅಂದ್ರೆ ದರ್ಶನ ಮುಗಿಸಿ ಆಚೆಗೆ ಹೋಗ್ತಾ ಇರುವಂತಹ ದೃಶ್ಯಗಳನ್ನ ಈಗಾಗಲೇ ನೋಡ್ತಾ ಇದೀವಿ.
Okay
ಯಾಕಂದ್ರೆ ಮೊದಲನೇ ಬಾರಿಗೆ ಪತ್ನಿ ಸಮೇತ, ಅಂದ್ರೆ ಈ ವರ್ಷದಲ್ಲಿ ಪತ್ನಿ ಸಮೇತ ಈಗಾಗಲೇ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮತ್ತೆ ಭವಾನಿ ರೇವಣ್ಣರವರು ಬಂದಿರುವಂತದ್ದು ನೇರ ದೃಶ್ಯಾವಳಿಗಳನ್ನ ನೋಡ್ತಾ ಇದೀವಿ. ನಮ್ ಜೊತೆಗೆ ಈಗ ರೇವಣ್ಣರವರು ಇದ್ದಾರೆ, ಮಾತಾಡ್ಸಕ್ಕೆ ಪ್ರಯತ್ನ ಮಾಡ್ತೀನಿ ನೇರ ದೃಶ್ಯಾವಳಿಗಳಲ್ಲಿ. ಸರ್, ಈಗ ದರ್ಶನ ಮಾಡ್ಕೊಂಡ್ ಬಂದ್ರಿ ಸರ್, ಕಾರನ್ನ ಅಲ್ಲೇ ನಿಲ್ಸಿ ಬಂದಿದ್ರಿ ಸರ್, ಏನ್ ಹೇಳ್ತೀರಿ ಸರ್?
ಸರ್ ಏನ್ ಹೇಳ್ತೀರಿ ಸರ್?
ನಾನೇನು ರಿಯಾಕ್ಟ್ ಮಾಡಲ್ಲ, ಬನ್ನಿ. ಈಗೇನು?
ದರ್ಶನ ಆಯ್ತಾ ಸರ್ ಈಗ?
ಹ್ಞೂ, ದರ್ಶನ ಆಯ್ತು.
okay thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.